ಪೌರ ಕಾರ್ಮಿಕರು ಸ್ವಚ್ಛತೆಯ ಹರಿಕಾರರು. ಒಂದು ದಿನ ನಗರದಲ್ಲಿ ಪೌರ ಕಾರ್ಮಿಕರು ಕಾರ್ಯನಿರ್ವಹಿಸದೇ ಇದ್ರೆ ಇಡೀ ನಗರ ಗಲೀಜಿನಿಂದ ಕೂಡಿರುತ್ತದೆ ಎಂದು ಮಾಜಿ ಮಹಾನಗರ ಪಾಲಿಕೆ ಸದಸ್ಯೆ ಅನಿತಾ ರವಿಶಂಕರ್ ಅಭಿಮತ ವ್ಯಕ್ತಪಡಿಸಿದರು. ಕಾಶಿಪುರದ ಉದ್ಯಾನವನದಲ್ಲಿ ಭಾವಸಾರ ವಿಷನ್ ಇಂಡಿಯಾ ಪ್ರೇರಣಾ ಶಿವಮೊಗ್ಗ ಸಂಸ್ಥೆ ವತಿಯಿಂದ ಪೌರ ಕಾರ್ಮಿಕರಿಗೆ ಉಡಿ ತುಂಬಿ ಸೀರೆ ಬಟ್ಟೆ ವಿತರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ಪೌರ ಕಾರ್ಮಿಕರಿಂದ ನಗರ ಸ್ವಚ್ಛತೆಯಿಂದ ಕೂಡಿದ್ದು ಅವರ ಕಾರ್ಯಕ್ಕೆ ನಾವೆಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಉತ್ತಮ ವಾತಾವರಣ ಸೃಷ್ಟಿಯಾಗಲು ಅವರ ಪಾತ್ರ ಪ್ರಮುಖವಾಗಿ ಸಹಕಾರಿಯಾಗಿದೆ ಎಂದರು. ಇನ್ನು ಆರೋಗ್ಯಕರ ಸಮಾಜ ನಿರ್ಮಾಣದಲ್ಲಿ ಪೌರ ಕಾರ್ಮಿಕರ ಪಾತ್ರ ಅತ್ಯಮೂಲ್ಯವಾಗಿದ್ದು, ಪೌರ ಕಾರ್ಮಿಕರು ಕೆಲಸದ ವೇಳೆ ಸುರಕ್ಷತಾ ಪರಿಕರಗಳನ್ನು ಧರಿಸಿ ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ನಿಟ್ಟಿನಲ್ಲಿ ನಿಮ್ಮನ್ನೆಲ್ಲ ಗುರುತಿಸ್ಬೇಕು ಅನ್ನೋದು ನೋಡಿ, ಆ ನಿಟ್ಟಿನಲ್ಲಿ ಈ ವರ್ಷನೂ ಕೂಡ ಮಾಡಬೇಕು ಅಂತೇಳಿ. ಇವಾಗ ಏನಾಗ್ತದೆ ಅಂದ್ರೆ ಎಲ್ಲರಿಗೂ ಎಲ್ಲದನ್ನ ಎಲ್ಲರೂ ಕೊಡ್ತಾ ಇರ್ತಾರೆ, ಕರೆದು ಕರೆದು ಈಗ ಎಲ್ಲರ ಮನೆ ಕೂತ್ಕೊಂಡು ಕೊಡೋದು ಎಲ್ಲರೂ.
ಎರಡು ಗೆರೆ ಮುಟ್ಟಿದ್ರೆ ಆಫ್ ಆಗುತ್ತೆ. ಅಲ್ಲಿ ಫೋಟೋ ತಗೊಳ್ಳಿ, ಎಲ್ಲ ಸೇರಿಸ್ತಾ
ಈ ನಿಟ್ಟಿನಲ್ಲಿ ನಿಮ್ಮನ್ನೆಲ್ಲ ಗುರುತಿಸ್ಬೇಕು ಅನ್ನೋದು ನೋಡಿ ಎಷ್ಟು ಆಸೆ ಅಂತಂದ್ರೆ, ದಿವಸ ಬೆಳಗಾದ್ರೆ ನಾವು ನೋಡ್ತಾ ಇರೋದು ನಿಮ್ಮ ಮುಖಗಳನ್ನು. ಯಾಕಂದ್ರೆ ನೀವು ನಮ್ಮ ಮನೆ ಬಾಗಿಲಿಗೆ ನಮ್ಮ ಏರಿಯಾಕ್ಕೆ ಬಂದ್ರೆ ಮಾತ್ರ ಲೇಡಿ ಇಷ್ಟು ಮುಂದೆ ಬಂದಿದ್ದಾಳೆ, ಒಬ್ಬ ಹೆಣ್ಮಗಳು ಇಷ್ಟು ಮುಂದೆ ಬಂದಿದ್ದಾಳೆ ಅಂತಂದ್ರೆ ಆದ್ರೆ ಹಿಂದೆ ಎಷ್ಟು ಕಷ್ಟ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ, ನಮ್ಮ ಹೆಣ್ಮಕ್ಳಿಗೆ ಗೊತ್ತಿರತ್ತೆ.
ಬಂದ್ ಮಾಡಿ. ಎರಡು ಗೆರೆ ಮುಟ್ಟಿ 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 ಮುಟ್ಟಿ.
ರಂಗೋಲಿ ಬರ್ತಾ ಇದೆ ಅಲ್ಲ ನಮ್ಮ ದಿವಸ ಬೆಳಗಾದ್ರೆ ನಾವು ಬೆಳಗನ್ನ ನೋಡ್ಬೇಕು. ನಮ್ಮ ಸಂಸ್ಕಾರ ಅನ್ನೋದಂದ್ರೆ ಒಂದು ರಂಗೋಲಿ, ಬಾಗಿಲು ತೊಳೆದು ರಂಗೋಲಿ ಇಡ್ಬೇಕು, ಹೌದಾ? ನಮ್ಮ ಮೊದಲು ಸಂಪ್ರದಾಯನೇ ಅದು. ಏನೇ ಮಾಡೋ ಫಸ್ಟ್ ನಾವು ಮಾಡುವಂಥದ್ದು ಬಾಗಿಲು ಗುಡಿಸಿ ರಂಗೋಲಿ ಇಡುವಂಥದ್ದು, ಒಲೆ ಪೂಜೆ ಮಾಡಿ ರಂಗೋಲಿ ಇಡುವಂಥದ್ದು.
ಫೋಟೋ ತಗೊಂಡು ಫೋಟೋ ತೆಗೀರಾ?
ಎಲ್ಲ ಹೇಳ್ರಿ ಒಂದ್ಸಲ ಹ್ಯಾಪಿ ಬರ್ತ್ಡೇ, ಒಳ್ಳೇದಾಗ್ಲಿ ಅಂತ.
ಎಲ್ಲ ಇಲ್ಲಿ ನೋಡಿ.
ಹ್ಞೂ ಸರ್, ತುಂಬ thanks sir, Thanks sir.
ಹೇಳಿ, ಅವ್ರು ಬರ್ತಾರೆ ಒಂದು ನಿಮಿಷ sir. ಅವ್ರಿಗೆ ಇಡ್ಲಿ ತಿನ್ನಿ ಸಾಕು.
ಆಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು ಅನ್ನೋದು ನಮ್ಗೆಲ್ಲರ ಒಂದು ಆಶಯ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತೇನಾದ್ರೂ ಎಲ್ಲ ಶಿವಮೊಗ್ಗ ನಗರ ಚೆನ್ನಾಗಿದೆ, ಶಿವಮೊಗ್ಗ ನಗರ ಒಳ್ಳೆ ರೀತಿಯಿಂದ ಬೆಳೀತಾ ಇದೆ, ಎಲ್ಲ ಬೀದಿ ಬೀದಿಗಳಲ್ಲೂ ಚೆನ್ನಾಗಿರತ್ತೆ ಇದೆ ಅನ್ನೋ ಹೇಳೋದಾದ್ರೆ ನಿಮ್ಮಗಳ ಸಹಕಾರದಿಂದ ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊಳಕ್ ಇಷ್ಟಪಡ್ತೀನಿ. ನಾನು ಸಣ್ಣ ಪುಟ್ಟ ಅಪ್ಪು ತಪ್ಪು ಎಲ್ಲವೂ ಇರ್ತವೆ, ಆದ್ರೆ ನೀವು ಒಂದು ದಿವಸ ಇಲ್ಲ ಅಂತಂದ್ರೆ ಸಿಟಿಗಳಲ್ಲಿ ನಮ್ಮ ಮನೆಗಳನ್ನ, ನಮ್ಮ ರೋಡ್ಗಳನ್ನ ನೋಡುವಂಥದ್ದು ಬಹಳ ಕಷ್ಟ. ಒಂದು ದಿವಸ ಬರಲಿಲ್ಲ ಅಂತಂದ್ರೆ ಕೂಗಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು. ಅಂತ ನಿಟ್ಟಿನಲ್ಲಿ ನೀವೆಲ್ಲ ತುಂಬ ನಮ್ಗೆ ಸಹಕಾರ ಕೊಡ್ತೀರಾ, ನಿಮಗೆ ಅಭಾರಿಯಾಗಿದ್ದೀವಿ. ಆ ನಿಟ್ಟಿನಲ್ಲಿ.